ಈ ತೆಂಗಿನ ಸಿಪ್ಪೆಯನ್ನು ತಗೊಂಡು ಅದನ್ನು ಮೆಷಿನ್ ಅಲ್ಲಿ ಬೇರೆ ಬೇರೆ ರೀತಿಯಾಗಿ ಪ್ರೊಸೆಸ್ ಮಾಡ್ತೇವೆ. ಆವಾಗ ಜನರಲ್ ಆಗಿ ಒಂದು 3 ಐಟಮ್ ಸಿಗುತ್ತೆ. ಏನಂದ್ರೆ ಈ ಕರ್ಲಾನ್ ಬೆಡ್ ಎಲ್ಲ ನೋಡಿರ್ಬೋದು ನೀವೆಲ್ಲ.
ಹೌದು ಹೌದು,
ಅದಕ್ಕೆ ನಾವು ಸ್ಪ್ರಿಂಗ್, ಈ ಕಾಯರ್ ಫೈಬರ್ ಅನ್ನು ಸ್ಪ್ರಿಂಗ್ ಮಾಡಿ ಕೊಡ್ತೇವೆ. ರೇಟು ಕೂಡ ಕಡಿಮೆ. ಒಂದು ಗಿಡ ಮೊಳಕೆ ಬರ್ಸ್ಲಿಕ್ಕೆ ಅವನಿಗೆ 11 ಪೈಸೆ ಸಾಕು.
ಕರೆಕ್ಟ್.
ವರ್ಷಕ್ಕೆ 4 ಬೆಳೆ ಬೆಳೆಯುವಲ್ಲಿ 5 ಬೆಳೆ ಬೆಳೀತಾರೆ. ಆಲ್ಮೋಸ್ಟ್ ಮಿಷನ್ ಎಲ್ಲ ನಮ್ಮ ಪ್ರೊಡಕ್ಷನ್ ಸರಿಯಾಗಿ ನಾವೇ ಡಿಸೈನ್ ಮಾಡಿದ್ದೇವೆ.
ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಇತ್ತೀಚೆಗೆ udupi ಜಿಲ್ಲೆಯ ಬಾರ್ಕೂರಿನಲ್ಲಿ ಒಂದು ಫ್ಯಾಕ್ಟರಿಗೆ ವಿಸಿಟ್ ಮಾಡುವಂತ ಅವಕಾಶ ನನಗೆ ಸಿಕ್ಕಿತ್ತು. ಅದಕ್ಕೆ 50 ವರ್ಷ ಆಗಿದೆ. ಅದನ್ನ ಶೀನ ಪೂಜಾರಿ ಅನ್ನೋರು ಆರಂಭ ಮಾಡಿ ಈಗ ಅವ್ರ ಪುತ್ರ ಸತೀಶ್ ಪೂಜಾರಿ ಅದನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ತೆಂಗಿನ ಮರವನ್ನ ನಾವು ಕಲ್ಪವೃಕ್ಷ ಅಥವಾ ಕಲ್ಪತರು ಅಂತ ಕರಿತೇವೆ. ಯಾಕೆಂತಂದ್ರೆ ತೆಂಗಿನ ಮರದ ಪ್ರತಿಯೊಂದು ಉತ್ಪತ್ತಿ ಕೂಡ ಮನುಷ್ಯನಿಗೆ ಅದರಿಂದ ಲಾಭ ಇದೆ, ಬೆನಿಫಿಟ್ ಇದೆ, ಅದು ಯಾವತ್ತೂ ವೇಸ್ಟ್ ಇಲ್ಲ ಅಂತ. ಹಾಗೆ ನೋಡೋದಕ್ಕೆ ಹೋದ್ರೆ ಪ್ರಕೃತಿಯಿಂದ ನಾವು ಪಡೆಯೋದು ಲಾಭ ಮಾತ್ರ, ವೇಸ್ಟ್ ಇಲ್ಲಿ ಮನುಷ್ಯ. <laughs> ಸೊ ಏನಂತಂದ್ರೆ ಈ ಫ್ಯಾಕ್ಟರಿಯ ವಿಶೇಷತೆ, ಈ ಕೊಕೊನಟ್ ಹಸ್ಕ್ ಇದೆಯಲ್ಲ, ಅಥವಾ ತೆಂಗಿನ ಸಿಪ್ಪೆ ಅಂತ ಹೇಳ್ತಾರಲ್ಲ, ಅಥವಾ ಉತ್ತರ ಕರ್ನಾಟಕ ಭಾಗದಲ್ಲಿ ತೆಂಗಿನ ಮೊಟ್ಟೆ ಅಂತ ಹೇಳ್ತಾರಲ್ಲ, ಅದರಿಂದ ಸಾಕಷ್ಟು ವಸ್ತುಗಳನ್ನ ನಾವು ತಯಾರಿ ಮಾಡಬಹುದು. Something very interesting. ಅದರಿಂದ ಏನೇನ್ ತಯಾರು ಮಾಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ನಾವು ತೋರಿಸ್ತೇವೆ. ವಿಶೇಷವಾಗಿ ಕೋಕೋ ಪೀಟ್ ಅಥವಾ ತೆಂಗಿನ ನಾರಿನ ಹುಡಿ ಅಂತ ಹೇಳ್ತೇವಲ್ಲ, ಇದರ ವಿಶೇಷತೆಯನ್ನ ಈ ವಿಡಿಯೋದಲ್ಲಿ ನಾವು ಹೈಲೈಟ್ ಮಾಡ್ತಾ ಇದ್ದೇವೆ ನೋಡಿ.
ಅಂದ್ರೆ ನಮ್ಮ ಸಂಸ್ಥೆ ಸ್ಟಾರ್ಟ್ ಮಾಡಿದ ನನ್ನ ತಂದೆ ಅವರ ಮಾರ್ಗದರ್ಶನ ನಾವು ಸ್ಟಾರ್ಟ್ ಮಾಡಿದ್ದೇನೆ.
ಹ್ಮ್ ಹ್ಮ್
ನಾವು ಫಸ್ಟಿಗೆ ಕೋಕೋನಟ್ ಹಸ್ಕನ್ನು ಗ್ರೇಡಿಂಗ್ ಮಾಡ್ಕೊಳ್ತೇವೆ.
ಹ್ಮ್
ಗ್ರೀನ್ ಹಸ್ಕೆ ಬೇರೆ, ಬ್ರೌನ್ ಹಸ್ಕೆ ಬೇರೆ. ಮತ್ತೆ ಆಲ್ಮೋಸ್ಟ್ ಮಿಷನ್ ಎಲ್ಲ ನಮ್ಮ ಪ್ರೊಡಕ್ಷನ್ ಸರಿಯಾಗಿ ನಾವೇ ಡಿಸೈನ್ ಮಾಡಿದ್ದೇವೆ. ಮತ್ತೆ ಹೀಗೆ ಇರ್ಬೇಕು, ಹಾಗೆ ಇರ್ಬೇಕು. ಮತ್ತೆ ಅಲ್ಲಿಂದ ಹಗ್ಗ ಬರುತ್ತೆ, ಪ್ರತಿ ಒಂದು ಕ್ವಾಲಿಟಿ.
ಹ್ಮ್ ಹ್ಮ್
ಮತ್ತೆ ಕೋಕೋ ಪೀಟ್ ಸಿಂಗಲ್ ಫಿಲ್ಟರ್ ಆಗುತ್ತೆ ಎಲ್ಲರದು, ನಮ್ಮ ಡಬಲ್ ಫಿಲ್ಟರ್.
ಹ್ಮ್
ನಮ್ಮ ರೇಟು ಸಹ ಸ್ಟ್ಯಾಂಡರ್ಡ್ ರೇಟೆ. ಮತ್ತೆ ಹಗ್ಗ ಕೂಡ ಹಾಗೆ, ಎಲ್ಲರದು 1 kg 120 metre ಬಂದ್ರೆ ನಮ್ದು 150 ಮೀಟರ್ ಬರುತ್ತೆ.
ಹ್ಮ್ ಓಕೆ ಓಕೆ.
ಕಸ್ಟಮರ್ ಲಾಭವೂ ಆಗ್ತದೆ, ಕ್ವಾಲಿಟಿ ಸಿಕ್ತು.
ಹ್ಮ್
ಮತ್ತೆ ನಾವು ಕರೆಕ್ಟ್ ಆಗಿ ಟೈಮ್ ಬೀಯಿಂಗ್ ಸರ್ವಿಸ್ ಕೊಡ್ತೇವೆ. ಇದು ನಮ್ಮ ಯಶಸ್ಸಿಗೆ ಕಾರಣ ಸರ್. ನೋಡಿ, ಇದು ತೆಂಗಿನ ಸಿಪ್ಪೆ.
ಹಾ,
ಈ ಸಿಪ್ಪೆಯನ್ನು ಜನರಲ್ ಆಗಿ ಏನ್ ಮಾಡ್ತಾರೆ ಅಂದ್ರೆ ಒಲೆಗೆ ಹಾಕಿ ಸುಟ್ಟು ಬಿಡ್ತಾರೆ.
ಹೌದು.
ಬಟ್ ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ ಈ ತೆಂಗಿನ ಸಿಪ್ಪೆಯನ್ನು ತಗೊಂಡು ಅದನ್ನು ಮೆಷಿನ್ ಅಲ್ಲಿ ಬೇರೆ ಬೇರೆ ರೀತಿಯಾಗಿ ಪ್ರೊಸೆಸ್ ಮಾಡ್ತೇವೆ. ಆವಾಗ ಜನರಲ್ ಆಗಿ ಒಂದು 3 ಐಟಮ್ ಸಿಗುತ್ತೆ. ಒಂದು ಇದು ವೇಸ್ಟ್ ಫೈಬರ್, ಕಟ್ ಫೈಬರ್ ಅಂತೇವೆ. ಇದು ನಾವು ಮಲ್ಚಿಂಗ್ ಆಗಿ ಕೊಡ್ತೇವೆ ತೋಟದವರಿಗೆ. ಕೊಟ್ಟಾಗ ಈ ನೀರನ್ನೆಲ್ಲ ನಿಲ್ಲಿಸುವಂತ ವ್ಯವಸ್ಥೆ ಮಾಡ್ತದೆ ಇದು. ಹಾಗೆ ಇನ್ನೊಂದು ಇದು ಕ್ವಾಲಿಟಿ ಫೈಬರ್. ಇದು ಹುರಿ ಹಗ್ಗಕ್ಕೆ ಹೋಗುತ್ತೆ, ಕರ್ಲಿಂಗ್ ಕಾಯರ್ ಮಾಡ್ಲಿಕ್ಕೆ ಹೋಗುತ್ತೆ, ಮ್ಯಾಟ್ರೆಸ್ಸಿಗೆ ಹೋಗುತ್ತೆ, ಸೋಫಾದವರೆಲ್ಲ ಯೂಸ್ ಮಾಡ್ತಾರೆ.
ಹಾ ಹಾ. ಓಹೋ ಓಹೋ.
ಬಟ್ ನಾವೇನ್ ಮಾಡ್ತೇವೆ, ಇದನ್ನು ವ್ಯಾಲ್ಯೂ ಎಡಿಷನ್ ಮಾಡ್ತೇವೆ.
ಹಾ ಹೋ.
ಈ ಫೈಬರ್ ಇಂದ ಈ ಹಗ್ಗವನ್ನು ಮಾಡ್ತೇವೆ ಹೀಗೆ.
ಓ ವಾವ್, ಓಕೆ
ಅದಕ್ಕೆಲ್ಲ ಆಗಿದ್ದೆ ಮಿಷನರಿ ಇಟ್ಕೊಂಡಿದ್ದೇವೆ. ಅಂದ್ರೆ ಇದು ಕ್ವಾಲಿಟಿ, ನಾವೇನ್ ಮಾಡಿದ್ರು ಕ್ವಾಲಿಟಿ ಮಾಡ್ಬೇಕು, ಅವಾಗ Market ಅಲ್ಲಿ ಸಮಸ್ಯೆ ಬರುವುದಿಲ್ಲ.
okay.
ಆಮೇಲೆ ಈ ಯಾರ್ನಿಂದ ಈ ಹಗ್ಗ ಮಾಡ್ತೇವೆ.
ಬಾವಿ ಬಳ್ಳಿ, ದನದ ಕುತ್ತಿಗೆಗೆ, ಮತ್ತೆ ಕೆಲವು ಇಂಟೀರಿಯರ್ನವರು ತಗೊಂಡು ಹೋಗ್ತಾರೆ. ಆಮೇಲೆ ಇದು ರಥದ ಬಳ್ಳಿ, ಇದು ಸಾಧಾರಣ ಸಣ್ಣ ರಥಕ್ಕೆಲ್ಲ ಇದು ನಾವು ಸುಮಾರು ಒಂದು 28 ಇಂಚು ಸುತ್ತಳತೆ ಹಗ್ಗ ಮಾಡಿದ್ದೇವೆ. ಅದ್ರ ಮೇಲೆ ಮೂರನೇ ಪ್ರಾಡಕ್ಟ್ ಈ ಕೋಕೋಪೀಟ್. ಇದು raw cocopeat. Raw cocopeat nursery ಅವರು ತಗೊಂಡು ಹೋಗ್ತಾರೆ. ಬಟ್ ಅದರ ಮುಂದಿನ ಸ್ಟೆಪ್ ಇದು ಡಿಕಂಪೋಸ್ ಕೋಕೋಪೀಟ್. ಇದು ಒಂದು ವರ್ಷ ಡಿಕಂಪೋಸ್ ಆಗಿರ್ತದೆ. ಇದು 5 ಲೀಟರ್ ನೀರನ್ನು ಹೋಲ್ಡ್ ಮಾಡಿದ್ರೆ ಇದು 10 ಲೀಟರ್ ನೀರನ್ನು ಹೋಲ್ಡ್ ಮಾಡ್ತದೆ.
ಎಷ್ಟು KG? 1 KG.
1 KG cocopeat, raw cocopeat 5 litre hold ಮಾಡಿದ್ರೆ ಡಿಕಂಪೋಸ್ ಕೋಕೋಪೀಟ್ 10 ಲೀಟರ್ ನೀರನ್ನು ಹೋಲ್ಡ್ ಮಾಡ್ತದೆ. ಇದು ಕೃಷಿಯಲ್ಲಿ ತುಂಬಾ ವರದಾನ ಇದು. ಮತ್ತೆ ನೀರನ್ನು ಹೋಲ್ಡ್ ಮಾಡೋದ್ರ ಒಟ್ಟಿಗೆ ಎಲ್ಲಾ ನ್ಯೂಟ್ರಿಯೆಂಟ್ ಅನ್ನು ತನ್ನಲ್ಲಿ ಇಟ್ಕೊಳ್ತದೆ. ಅದು ಕೃಷಿಯಲ್ಲಿ ನೀರಿನ ಕನ್ಸಂಪ್ಷನ್ ಕಡಿಮೆ ಆಯ್ತು, ಆಮೇಲೆ ನ್ಯೂಟ್ರಿಯೆಂಟ್ ಕನ್ಸಂಪ್ಷನ್ ಕಡಿಮೆ ಆಯ್ತು. ನಮ್ಮ ಕರಾವಳಿ ಮತ್ತು ಮಲೆನಾಡಲ್ಲಿ ಹೆಚ್ಚು ಮಳೆ ಬರೋದ್ರಿಂದ ಭೂಮಿಯ ಸಾರ ವಾಶೌಟ್ ಆಗಿ ಹೋಗ್ತದೆ. ಆವಾಗ ಕೋಕೋಪೀಟ್ ಬೇಸ್ ಗೊಬ್ಬರ ಹಾಕೋದ್ರಿಂದ ಅವರಿಗೆ ಈ ಸಮಸ್ಯೆನೆಲ್ಲ ಸರಿದೂಗಿಸಲಿಕ್ಕೆ ಸಾಧ್ಯ ಉಂಟು. ಹಾಗೆ ನಾವು ಇಲ್ಲಿ ತೆಂಗಿನ ಗಿಡ ಹಾಕಿದ್ದೇವೆ. ಬರೀ ಈ ಮೀಡಿಯಾದಿಂದ ಬೆಳೆಸಿದ್ದಾರೆ. ಎಷ್ಟು ಹೆಲ್ದಿ ಉಂಟು ನೋಡಿ. ಅದಕ್ಕೆ ನೀರು ಹಾಕ್ಬೇಕಂತ ಇಲ್ಲ, ಯಾವಾಗ್ಲೂ ಒಂದು 20 ದಿವಸಕ್ಕೊಮ್ಮೆ ತಿಂಗಳಿಗೊಮ್ಮೆ ನೀರು ಹಾಕಿದ್ರೆ ಸಾಕಾಗ್ತದೆ, ಅದು ಸಸ್ಟೈನ್ ಆಗ್ತದೆ. ಹಾಗೆ ನಾವು ಈ ಫೈಬರ್ ಇಂದ ಇನ್ನೂ ಒಂದು ಐಟಮ್ ಮಾಡ್ತೇವೆ, ಕರ್ಲ್ಡ್ ಕಾಯರ್ ಅಂತ ಹೇಳಿ. ಏನಂದ್ರೆ ಈ ಕರ್ಲಾನ್ ಬೆಡ್ ಎಲ್ಲ ನೋಡಿರ್ಬೋದು ನೀವೆಲ್ಲ.
ಹೌದು ಹೌದು,
ಅದಕ್ಕೆ ನಾವು ಸ್ಪ್ರಿಂಗ್, ಈ ಕಾಯರ್ ಫೈಬರ್ ಅನ್ನು ಸ್ಪ್ರಿಂಗ್ ಮಾಡಿ ಕೊಡ್ತೇವೆ. ಅದು ಫ್ಯಾಕ್ಟರಿಗೆ ಹೋಗಿ ಅವ್ರು ಪುನಃ ಓಪನ್ ಮಾಡ್ತಾರೆ. ಆವಾಗ ಪ್ರತಿ ಒಂದು ಈ ಕಾಯರ್ ಫೈಬರ್ ಹೀಗೆ ಸ್ಪ್ರಿಂಗ್ ಆಗಿ ಕೂತ್ಕೊಳ್ತದೆ. ಅದರಲ್ಲಿ ಎರಡು ಬರುತ್ತೆ, ಮಿಲಿಯನೈಸ್ಡ್ ಕಾಯರ್ ಸ್ಪ್ರಿಂಗ್ ಅಂತ ಹೇಳಿ. ಇದು ಯಾವಾಗ್ಲೂ ಚಟ್ಟೆ ಆಗುದಿಲ್ಲ.
ಕರೆಕ್ಟ್.
ಆಕ್ಚುಲಿ ಕೋಕೋಪಿಟ್ ಅನ್ನು ಅಗ್ರಿಕಲ್ಚರ್ ಅಲ್ಲಿ ಯೂಸ್ ಮಾಡಿದ್ದು, ಕಲಿಸಿ ಕೊಟ್ಟಿದ್ದು ಡೆನ್ಮಾರ್ಕ್ ಸೈಂಟಿಸ್ಟ್.
ಓಕೆ.
ಮೊದಲು ಕಾಯರ್ ಇಂಡಸ್ಟ್ರಿಗೆ ದೊಡ್ಡ ಸಮಸ್ಯೆ ಆಗಿತ್ತು. ಅಂದ್ರೆ ಒಂದು ಟನ್ ಪ್ರೊಡಕ್ಷನ್ ಮಾಡುವಾಗ 600 ಕೆಜಿ ಕೋಕೋಪಿಟ್ ಬಂದ್ಬಿಡ್ತದೆ.
ಹಾ ಹಾ
ಇದನ್ನ ನಾವು ಎಲ್ಲರೂ ಹಾಕ್ಬೇಕು, ಡಂಪ್ ಮಾಡ್ಬೇಕು, ಸುಟ್ಟಾಕ್ಬೇಕು.
ಹಾ
ಕಡೆಗೆ ಇದು ಎಲ್ಲ ಫೆಮಿಲಿಯರ್ ಆಯ್ತು. ಕೋಕೋಪಿಟ್ ಅಲ್ಲಿ ಏನು ಅಂಶ ಉಂಟು ಅಂತ ನೋಡುವಾಗ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ, ಮತ್ತೆ ಇದನ್ನೊಂದು ಒಳ್ಳೆ ಮೀಡಿಯಾ ಆಗಿ ಕನ್ವರ್ಟ್ ಮಾಡಬಹುದು.
ಓಕೆ ಓಕೆ.
ಮೀಡಿಯಾ ಅಂದ್ರೆ ಈಗ ಒಂದು ಗಿಡಕ್ಕೆ ಏನ್ ಬೇಕು ಕೇಳುದಾದ್ರೆ ಎಲ್ಲ ನ್ಯೂಟ್ರಿಯೆಂಟ್ ಅಂತಾರೆ ಅಲ್ಲ, ಗಿಡಕ್ಕೆ ಏನ್ ಬೇಕು ಅಂತ ಕೇಳಿದಾಗ ಗಿಡದಲ್ಲಿ ಅಲ್ಲಿ ಆ ಮೀಡಿಯಾದಲ್ಲಿ EC ಎಷ್ಟು, ಎಲೆಕ್ಟ್ರಿಕ್ ಕಂಡಕ್ಟಿವಿಟಿ ಎಷ್ಟು, CN ratio ಎಷ್ಟು, pH ಎಷ್ಟು, ಆರ್ಗ್ಯಾನಿಕ್ ಕಾರ್ಬನ್ ಎಷ್ಟುಂಟು, ಆರ್ಗ್ಯಾನಿಕ್ ಮ್ಯಾಟರ್ ಎಷ್ಟುಂಟು, ಇದು ಇಂಪಾರ್ಟೆಂಟ್ ಬರುತ್ತೆ.
ಹ್ಮ್ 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 ಓಹೋ ಓಹೋ ಹ್ಮ್
ಸೊ ಇದರಲ್ಲಿ ಇದನ್ನು ಡಿಕಂಪೋಸ್ ಮಾಡಿದಾಗ ಇದೆಲ್ಲ ಒಂದು ಒಳ್ಳೆ ಮೀಡಿಯಾ ಆಗಿ ಇರ್ತದೆ.
ಹ್ಮ್
ಇದರಲ್ಲಿ ಬೇಕಾದ್ರೆ ಒಂದು ಬೀಜ ಹಾಕಿ ಅಷ್ಟೊಳ್ಳೆ ಮೊಳಕೆ ಬರ್ತದೆ, ಅಥವಾ ನೀವು ಗ್ರಾಫ್ಟಿಂಗ್ ಮಾಡಿ ಅಷ್ಟು ಚಂದ ಬರುತ್ತೆ.
ಓಹೋ ಹಾ ಹಾ
ಮತ್ತೆ ಇದು ಈ ಕೋಕೋಪಿಟ್ಟು ನ್ಯೂಟ್ರಿಯೆಂಟ್ ಎಲ್ಲ ಹೋಲ್ಡ್ ಮಾಡೋದ್ರಿಂದ ಹೆಚ್ಚಿನ ಲಾಭ ಗಿಡಕ್ಕೆ ಸಿಗುತ್ತೆ.
ಓ
ಈಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮಲ್ಲಿ ನಮ್ಮ ಲೋಕಲ್ udupi ಯಲ್ಲಿ ಎಲ್ಲ ಕಡಿಮೆ ಇದು, ನಾರ್ತ್ ಕರ್ನಾಟಕ ಮತ್ತೆ ಬೆಂಗಳೂರು ಕಡೆಯಲ್ಲಿ ಮತ್ತೆ ಹೆಚ್ಚಾಗಿ ಮಹಾರಾಷ್ಟ್ರ, MP, Gujarat ಎಲ್ಲ ಸ್ಟೇಟ್ ಅಲ್ಲಿ ಸ್ಟಾರ್ಟ್ ಆಗಿದೆ. ಈ ದೊಡ್ಡ ದೊಡ್ಡ ಕೃಷಿಕರು ಇರ್ತಾರೆ ಅಲ್ಲಿ, ಅವರು ಪಾಲಿ ಹೌಸ್ ಅಲ್ಲಿ ಬೀಜವನ್ನು ಜರ್ಮಿನೇಷನ್ ಮಾಡ್ಕೊಳ್ತಾರೆ.
ರೈಟ್. ಓಕೆ.
ಅದು ಫಾರ್ಮರ್ ಜರ್ಮಿನೇಷನ್ ಮಾಡ್ಕೊಳ್ಳೋದಿಲ್ಲ, ಅದಕ್ಕೆ ಒಂದು ಸಿಸ್ಟಮೇ ಬೇರೆ ಉಂಟು.
ಹ್ಮ್
ಅವ್ರು ಏನ್ ಮಾಡ್ತಾರೆ, ಈಗ ಕ್ಯಾಪ್ಸಿಕಮ್ ಗಿಡ ಬೇಕು, ಅವನು ಹೇಳ್ತಾನೆ ಇಲ್ಲಿ ಒಂದು 50,000 ಕ್ಯಾಪ್ಸಿಕಮ್ ಗಿಡ ಬೇಕಂತ ಹೇಳಿ.
ಹ್ಮ್ ಹ್ಮ್
ಯಾವಾಗ ಬೇಕು, ಅವ ಅದೇ ಟೈಮಿಗೆ ಸಿಗುವಾಗ ಬೀಜ ಹಾಕ್ತಾನೆ.
ಹ್ಮ್ ಹ್ಮ್
ಕರೆಕ್ಟ್ ಒಂದು ತಿಂಗಳಲ್ಲಿ ಗಿಡ ಆಗಿ ಅವನಿಗೆ ಕೈಗೆ ಸಿಗ್ತದೆ.
ಹ್ಮ್ ಹ್ಮ್
ಆಮೇಲೆ ರೇಟು ಕೂಡ ಕಡಿಮೆ. ಒಂದು ಗಿಡ ಮೊಳಕೆ ಬರ್ಸ್ಲಿಕ್ಕೆ ಅವನಿಗೆ 11 ಪೈಸೆ ಸಾಕು. ಒಂದು ಚೀಲ ಕೋಕೋಪೀಟಿಗೆ 150 ರೂಪಾಯಿ ಉಂಟು.
ಹ್ಮ್
ಅದರಲ್ಲಿ 2,500 ಬೀಜ ಹಾಕ್ತಾನೆ ಮೊಳಕೆಗೆ.
ಹ್ಮ್
ಮತ್ತೆ ಒಳ್ಳೆ ರೂಟ್ ಡೆವಲಪ್ ಆಗುತ್ತೆ. ಮತ್ತೆ ಎಲ್ಲಿ ಬೇಕಲ್ಲಿ ಕಿತ್ ನಡ್ಬೋದು. ಈಗ ನಾವು ಭೂಮಿಯಲ್ಲಿ ಗಿಡ ಬೀಜ ಹಾಕಿದ ಏನಾಗುತ್ತೆ, 100% ಮೊಳಕೆ ಬರುವುದಿಲ್ಲ.
ಹ್ಮ್
ಎಲ್ಲದು ಭೂಮಿ ಎಲ್ಲ ಕಡೆ ಸರಿ ಇರುವುದಿಲ್ಲ.
ಓಕೆ
ಬಟ್ ಕೋಕೋಪೀಟ್ ಎಲ್ಲ ನಾವು ಹಾಗೆ ಟ್ರೀಟ್ ಮಾಡಿರ್ತೇವೆ.
ರೈಟ್
ಇದ್ರ EC 0.5 ಅಂದ್ರೆ 0.5 ಎಲ್ಲಿ ತೆಗೆದ್ರು 0.5 ಇರ್ತದೆ.
ಓಕೆ
ಹಾಗೆ pH ಎಲ್ಲಿ ತೆಗೆದ್ರು ಅಷ್ಟೇ ಇರಬೇಕು. ಸೊ ಎಲ್ಲದು ಯೂನಿಫಾರ್ಮಿಟಿ ಮೊಳಕೆ ಬರ್ತದೆ.
ರೈಟ್
ಮತ್ತೆ 95-96% ಮೊಳಕೆ ಬರ್ತದೆ.
ಓಕೆ
ಎಲ್ಲ ಬೀಜ ಕೂಡ ಈಗ ಹೈಬ್ರಿಡ್ ಬೀಜ ಆದ್ರಿಂದ ತುಂಬಾ ಕಾಸ್ಟ್ಲಿ ಇರ್ತದೆ. ಸೊ ಬೀಜದ ಲಾಸ್ ಬರುವುದಿಲ್ಲ ಇಲ್ಲಿ. ಮತ್ತೆ ಭೂಮಿಯಲ್ಲಿ ನೆಟ್ಟಾಗ ಏನಾಗ್ತದೆ, ಒಂದ್ 70% ಮೊಳಕೆ ಬಂದ್ರೆ 30% ಮೊಳಕೆ ಬರದೇ ಇದ್ದ ಪ್ಲೇಸ್ಗೆ ಮತ್ತೆ ಪುನಃ ಹಾಕ್ಬೇಕಾಗತ್ತೆ.
ಹ್ಮ್ ಹ್ಮ್
ಇಲ್ಲಿ ಆಗಲ್ಲ. ಹೆಲ್ದಿ ಗಿಡವನ್ನು ಮಾತ್ರ ಪ್ಲಾಂಟ್ ಮಾಡ್ತಾರೆ ಅಲ್ಲಿ. ಮತ್ತೆ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ, ಈಗ ಒಂದು ಎಕರೆಯಲ್ಲಿ ಅಥವಾ ಒಂದು ನಮ್ಮ ಲ್ಯಾಂಡ್ ಅಲ್ಲಿ ನಾವು ಈಗ ಕ್ಯಾಪ್ಸಿಕಮ್ ಹಾಕಿದ್ದೇವೆ.
ಹ್ಮ್ ಹ್ಮ್
ಕ್ಯಾಪ್ಸಿಕಮ್ ಬೆಳೆ ಎಂಡ್ ಆಗುವ ಮೊದ್ಲೇ ಬೆಳೆ ನಿರ್ಧಾರ ಮಾಡಿರ್ತೇವೆ ನಾವು.
ಓಹೋ
ಈಗ ಏನಾಗ್ಬೇಕು, ಕಲ್ಲಂಗಡಿ ವಾಟರ್ ಮೆಲನ್ ಆಗ್ಬೇಕು.
ಹ್ಮ್
ಆವಾಗ ಇದನ್ನು ಕಟಾವು ಮಾಡುವಾಗ ಇಲ್ಲಿ ಗಿಡ ರೆಡಿ ಆಗಿರ್ತದೆ.
ರೈಟ್
ಆವಾಗ ಇದನ್ನೆಲ್ಲ ತೆಗೆದು ಟ್ರ್ಯಾಕ್ಟರ್ ಅಲ್ಲಿ ಹೂಡ್ತಾರೆ, ಈ ಗಿಡವನ್ನು ಪ್ಲಾಂಟ್ ಮಾಡ್ತಾರೆ.
ರೈಟ್
ಒಂದು ತಿಂಗಳು ಸೇವ್ ಆಯ್ತು ನಮ್ಗೆ. ಅನ್ಹೆಲ್ದಿ ಗಿಡ ಬರ್ಲಿಲ್ಲ, ಹೆಲ್ದಿ ಗಿಡವನ್ನೇ ಮಾತ್ರ ನಾಟಿ ಮಾಡಿದ್ದೇವೆ.
ಕರೆಕ್ಟ್.
ವರ್ಷಕ್ಕೆ 4 ಬೆಳೆ ಬೆಳೆಯುವಲ್ಲಿ 5 ಬೆಳೆ ಬೆಳೀತಾರೆ.
ಹ್ಮ್.
ನಾವಿದು ತುಂಬಾ ಕಡೆ ಪ್ರಯೋಗ ಮಾಡಿದ್ದೇವೆ. ಟೊಮೆಟೊಗೆ ಇದ್ರಲ್ಲಿ ಕೋಕೋಪೀಟ್ ಅಲ್ಲಿ ಜರ್ಮಿನೇಷನ್ ಮಾಡಿದ್ರೆ 1 ಎಕರೆಯಲ್ಲಿ 50 ಟನ್ ಬರುತ್ತೆ. ಭೂಮಿಯಲ್ಲಿ ಜರ್ಮಿನೇಷನ್ ಮಾಡಿ ಹಾಕಿದ್ರೆ 30 ಟನ್ ಬರುತ್ತೆ. ಹಾಗೆ ನಾವು ಈ ಕಂಪೋಸ್ಟ್ ಅಲ್ಲಿ ನಾವು ಗಿಡಕ್ಕೆ ಕೊಟ್ಟಾಗ ಏನಾಗುತ್ತೆ, ಗಿಡದ ಕ್ರಾಪಿನ ಸೈಜು, ತೂಕ, ಬಣ್ಣ ಇದೆಲ್ಲ ಚೇಂಜ್ ಆಗತ್ತೆ.